ಚಿಕ್ಕ ದೇಹ, ದೊಡ್ಡ ಹಾಲು. ದೇಹದಲ್ಲಿ ಚಿಕ್ಕದು, ಆದರೆ ಹಾಲಿನಲ್ಲಿ ರಾಜನಂತೆ ಆಳುವ ಹಸು ಯಾವುದು? ಅದೇ ಜರ್ಸಿ ಹಸು. ಇಂಗ್ಲೆಂಡಿನ ಸಮುದ್ರದ ಮಧ್ಯೆ ಇರುವ ಒಂದು ಚಿಕ್ಕ ದ್ವೀಪ ಜರ್ಸಿ ದ್ವೀಪ. ಅಲ್ಲಿಂದ ಆರಂಭವಾದ ಒಂದು ಹಸು ತಳಿ ಇಂದು ಭಾರತದ ಸಾವಿರಾರು ಡೈರಿ ಫಾರ್ಮ್ಗಳ ಆದಾಯದ ಮೂಲವಾಗಿದೆ. ಜರ್ಸಿ ಹಸು ದೊಡ್ಡದೇ ಅಲ್ಲ, ಆದರೆ ಅದು ಸ್ಮಾರ್ಟ್ ಹಸು. ಕಡಿಮೆ ಆಹಾರ ಮತ್ತು ಕಡಿಮೆ ಜಾಗ, ಆದರೆ ಹೆಚ್ಚು ಹಾಲು. ಡೈರಿ ಫಾರ್ಮಿಂಗ್ ಭಾಷೆಯಲ್ಲಿ ಇದನ್ನು ಹೈ ಎಫಿಷಿಯನ್ಸಿ ಕೌ ಎಂದು ಕರೆಯುತ್ತಾರೆ. ಗೋಲ್ಡನ್ ಮಿಲ್ಕ್ ಸೀಕ್ರೆಟ್: ಜರ್ಸಿ ಹಾಲು ಸಾಮಾನ್ಯ ಹಾಲಲ್ಲ. ಇದರಲ್ಲಿರುವ ಫ್ಯಾಟ್ ಪರ್ಸೆಂಟೇಜ್ ಇತರೆ ವಿದೇಶಿ ತಳಿಗಳಿಗಿಂತ ಹೆಚ್ಚು. ದಿನಕ್ಕೆ ಹದಿನೈದರಿಂದ ಇಪ್ಪತ್ತೈದು ಲೀಟರ್ ಹಾಲು. ಫ್ಯಾಟ್ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ನಿಂದ ಆರು ಪರ್ಸೆಂಟ್. ಅದರಲ್ಲೇ ತುಪ್ಪ, ಬೆಣ್ಣೆ ತಯಾರಿಕೆಯಲ್ಲಿ ಜರ್ಸಿ ಹಾಲಿಗೆ ಯಾವಾಗಲೂ ಪ್ರೀಮಿಯಂ ದರ. ಎಚ್ಎಫ್ ಹಸುಗಳು ಬಿಸಿಲಿಗೆ ಕುಗ್ಗುತ್ತವೆ, ಆದರೆ ಜರ್ಸಿ ಅದು ಭಾರತದ ಹವಾಮಾನಕ್ಕೆ ತಾನೇ ತಾನು ಅಡ್ಯಾಪ್ಟ್ ಆಗಿಕೊಂಡ ಹಸು. ಅದಕ್ಕೆ ಗ್ರಾಮೀಣ ಭಾರತದಲ್ಲಿ ಜರ್ಸಿ ಹಸು ಹೆಚ್ಚು ಜನಪ್ರಿಯ. ಆದರೆ ಒಂದು ಸತ್ಯ ಇದೆ. ಜರ್ಸಿ ಹಸು ಫ್ಯಾಕ್ಟರಿಯಲ್ಲ. ಸ್ವಚ್ಛತೆ ಇಲ್ಲದೆ ಮ್ಯಾಸ್ಟೈಟಿಸ್ ಬರುತ್ತದೆ. ನಿರ್ಲಕ್ಷ್ಯ ಮಾಡಿದ್ರೆ ಹಾಲು ಇಳಿಯುತ್ತದೆ. ಅದೇ ಆರೈಕೆ ಅಂದ್ರೆ ಲಾಭ. ಎರಡು ಹಸುಗಳಿಂದ ಆರಂಭಿಸಿ, ನಿಶ್ಚಿತ ಆದಾಯ. ಫ್ಯಾಟ್ ಜಾಸ್ತಿ ಈಕ್ವಲ್ಸ್ ಬೆಲೆ ಜಾಸ್ತಿ. ಇದು ಡೈರಿ ಫಾರ್ಮಿಂಗ್ನ silent profit model. Jersey versus ದೇಶಿ. ಜರ್ಸಿ ಅಂದ್ರೆ ಆದಾಯದ ಯಂತ್ರ, ದೇಶಿ ಹಸು ಅಂದ್ರೆ ಆರೋಗ್ಯದ ನಿಧಿ. ಎರಡಕ್ಕೂ ತಮ್ಮದೇ ಸ್ಥಾನ. ಬುದ್ಧಿವಂತ ರೈತ ಎರಡನ್ನೂ ಸಮತೋಲನದಲ್ಲಿ ಬಳಸುತ್ತಾನೆ. ಡೈರಿ ಫಾರ್ಮಿಂಗ್ನಲ್ಲಿ ಲಾಭ ಬರಬೇಕು ಅಂದ್ರೆ ಹಸುಗಳನ್ನು ಯಂತ್ರಗಳಂತೆ ಅಲ್ಲ, ಜೀವಂತ ಸಂಪತ್ತಾಗಿ ನೋಡಬೇಕು. ಚಿಕ್ಕ ದೇಹ, ದೊಡ್ಡ ಬಿಸ್ನೆಸ್, ಅದೇ ಜರ್ಸಿ ಹಸು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.